Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ರಂಜನಿ ಸ್ತ್ರೀ, ಹದಿನೆಂಟು ಏಪ್ರಿಲ್ ಎರಡು ಸಾವಿರ, ಎರಡು ಗಂಟೆ ಐವತ್ತು ನಿಮಿಷ ಬೆಳಗ್ಗೆ, ಬೆಂಗಳೂರಲ್ಲಿ ಜನನ. ಚಿತ್ರಾ ನಕ್ಷತ್ರ, ಒಂದನೇ ಪಾದ, ಕನ್ಯಾ ರಾಶಿ, ಕುಂಭಲಗ್ನ. ಕುಂಭಲಗ್ನದಲ್ಲಿ ಜನನ ಇವರು. ಬನ್ನಿ, ಹಾಗಾದರೆ ಯಾವ ಯೋಗದಲ್ಲಿ ಹುಟ್ಟಿದ್ದಾರೆ ನೋಡೋಣ. ಇವರು ಹರ್ಷಣ ಯೋಗದಲ್ಲಿ ಹುಟ್ಟಿದ್ದಾರೆ, ಮಧ್ಯಮ ಯೋಗ ಇವರು, ನೋ ಪ್ರಾಬ್ಲಮ್. ಹಾಗಾದರೆ ಬನ್ನಿ, ಜಾತಕದಲ್ಲಿ ಏನಿದೆ ಏನಿಲ್ಲ ನೋಡೋಣ ಒಂದೊಂದೇ ಒಂದೊಂದೇ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕು ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ನೋಡಿ, ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ಯೌ ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಯೌವನಾವಸ್ಥೆಯಲ್ಲಿ ಇರುವಂತಹ ಯಾವುದೇ ಗ್ರಹ ಒಳ್ಳೆಯ ಫಲವನ್ನೇ ಕೊಡ್ತವೆ. ಆದರೆ ಉಚ್ಚ ನೀಚ ಹಾಗೂ ರಾಹು ಕೇತು, ಉಚ್ಚ ನೀಚ ಹಾಗೂ ರಾಹು ಕೇತು ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು. ತ್ರಿಕ್ಸ್ಥಾನ ಮೂರು ಫಿಫ್ಟಿ ಫಿಫ್ಟಿ. ನೋಡಿ, ಕುಂಭಲಗ್ನದ ಯೋಗಕಾರಕ ಗ್ರಹ ಯಾವ್ಯಾವು? ಒಂದನೇದೇ ಬಂದು ಶನಿ, ಎರಡನೇದು ಬಂದು ಶುಕ್ರ, ಮೂರನೇದು ಬಂದು ಬುಧ, ನಾಲ್ಕನೇದು ಬಂದು ಕುಜ, ತಾತ್ಕಾಲಿಕ ಮಿತ್ರ ಗುರು, ರಾಹು ಕೇತುಗಳು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಹಾಗೂ ಸೂರ್ಯ. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ.
ನೋಡಿ, ಉಚ್ಚ ಸೂರ್ಯ, ನೀಚ ಶನಿ, ನೀಚ ಬುಧ, ಉಚ್ಚ ಶುಕ್ರ. ಅಸ್ತಂಗತ ಆಗಲಿ ವಕ್ರಿ ಆಗಲಿ ಯಾವೂ ಇಲ್ಲ. ವಿಚಿತ್ರ ಜಾತಕ ಇದು. ಹೌದು, ನಾ ನೋಡಿದ ಜಾತಕಗಳಲ್ಲೇ ವಿಚಿತ್ರ ಜಾತಕ. ಯಾಕೆ ಅಂತಂದರೆ ಒಂದನೇ ಒಂದು ಮನೆಯಲ್ಲಿ ನಾ ನಾಲ್ಕು ಗ್ರಹ ಇವೆ, ಅದು ಮೂರನೇ ಮನೆಯಲ್ಲಿ ವೇಸ್ಟ್, ಅದು ವೇಸ್ಟ್, ಸಿಂಪ್ಲಿ ವೇಸ್ಟ್ ಇದು. ಹಾಂ ನೋಡಿ, ಎರಡನೇ ಮನೆ ಶುಕ್ರ ಹಾಗೂ ಬುಧ ಇದ್ದಾನೆ. ಇಲ್ಲಿ ನೀಚ ಭಂಗ ರಾಜ ಯೋಗ ಆಗಿದೆ, ಆಮೇಲೆ ಲಕ್ಷ್ಮೀನಾರಾಯಣ ಯೋಗ ಆಗಿದೆ, ಒಪ್ಕೊಳ್ಳೋ ಮಾತು ಇಲ್ಲ ಅಂತಲ್ಲ. ಬಟ್ ಇವನು ಐದನೇ ಭಾವದ ಸ್ವಾಮಿ, ಇವನು ನಾಲ್ಕನೇ ಭಾವದ ಸ್ವಾಮಿ ಪ್ಲಸ್ ಒಂಬತ್ತನೇ ಭಾವದ ಸ್ವಾಮಿ. ಸೊ ಇಲ್ಲಿ ಐದು ಮತ್ತು ನಾಲ್ಕು ಒಂಬತ್ತು ಈ ಮೂರು ಭಾವದ ಫಲವನ್ನು ನೀವು ಬಹಳ ಚೆನ್ನಾಗಿ ಅನುಭವಿಸ್ತೀರಿ. ಹೌದು, ಬಹಳ ಚೆನ್ನಾಗಿ ಅಂದ್ರೆ ಬಹಳ ವಿಪರೀತ ಚೆನ್ನಾಗಿ. ನೋಡಿ, ನಾಲ್ಕನೇ ಭಾವದ ಫಲ, ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ಮೇಲೆ ವ್ಯಾಮೋಹ ಇರುತ್ತೆ, ತಾಯಿ ಮೇಲೆ ವಿಪರೀತ ಪ್ರೀತಿ ಇರುತ್ತೆ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಆಗುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವುವು ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿ ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ನೀವು ಖರೀದಿ ಮಾಡೋದಲ್ದೇ ಶಾಪು, ಮನೆ, ತೋಟ, ಹೊಲ ಈ ರೀತಿ ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಅದೇ ರೀತಿ ಐದನೇ ಭಾವದ ಫಲ, ಒಳ್ಳೆಯ ಎಜುಕೇಶನ್ ಇರುತ್ತೆ, ಒಳ್ಳೆಯ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆಯ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಪ್ರಜ್ಞಾವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ. ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಗಂಡ, ಮಕ್ಕಳು ಇವರೆಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜು ಹಾಗೂ ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಇದು ಐದನೇ ಭಾವದ ಫಲ. ಅದೇ ರೀತಿ ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜೀವನ ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ, ಸಾರಿ ಒಂಬತ್ತನೇ ಸಾರಿ ಕ್ಷಮಿಸ್ಬೇಕು ಕ್ಷಮಿಸ್ಬೇಕು ಒಂಬತ್ತನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಒಳ್ಳೆ ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ಒಳ್ಳೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖವಾಗಿ ಜೀವನ ಮಾಡ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ಏನ್ ಮಾಡ್ತೀರಿ? ಇದು ಒಂಬತ್ತನೇ ಭಾವದ ಫಲ. ಸೊ ಇಲ್ಲಿ ಐದು ಮತ್ತು ನಾಲ್ಕು ಮತ್ತು ಒಂಬತ್ತನೇ ಭಾವದ ಫಲವನ್ನು ನೋಡಿದ್ರಿ. ಇಲ್ಲಿ ಎರಡು ರಾಜಯೋಗ ಅಕ್ಕವು, ನೀಚ ಭಂಗ ರಾಜಯೋಗ, ಎರಡನೇದು ಬಂದ್ಬಿಟ್ಟು ಲಕ್ಷ್ಮೀನಾರಾಯಣ ಯೋಗ. ನೀಚಭಂಗ ರಾಜಯೋಗ, ಲಕ್ಷ್ಮೀನಾರಾಯಣ ಯೋಗ ಬಹಳ ದೊಡ್ಡ ರಾಜಯೋಗ. ಲಕ್ಷ್ಮೀನಾರಾಯಣ ಯೋಗದಲ್ಲಿ ಏನಾಗುತ್ತೆ ಅಂದ್ರೆ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಮಕ್ಕಳು ಹುಟ್ಟುತ್ತಾರೆ, ಮಕ್ಕಳಿಂದ ನೀವು ಸಾರಿ ಮಕ್ಕಳಿಂದ ಬಹಳ ನೆಮ್ಮದಿ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ ಐಶ್ವರ್ಯ ಪ್ರಾಪರ್ಟಿ ಎಲ್ಲವನ್ನು ಗಳಿಸ್ತೀರಿ. ನೀಚಭಂಗ ರಾಜಯೋಗ ಏನಂತ ಮಾಡಿರಿ ನೀವು? ನೀಚಭಂಗ ರಾಜಯೋಗ ಅತಿ ದೊಡ್ಡ ರಾಜಯೋಗ. ನಿಮಗೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ ಇವೆಲ್ಲವನ್ನೂ ಕೊಡುವಂಥ ಯೋಗವೇ ನೀಚಭಂಗ ರಾಜಯೋಗ. ಡಾಕ್ಟರ್ ರಾಜ್ಕುಮಾರ್ ನೀಚಭಂಗ ರಾಜಯೋಗ, ರಜನಿಕಾಂತ್ ನೀಚಭಂಗ ರಾಜಯೋಗ, ಮೋದಿಜಿಯವರು ನೀಚಭಂಗ ರಾಜಯೋಗ, ಅಮಿತಾಬ್ ಬಚ್ಚನ್ ನೀಚಭಂಗ ರಾಜಯೋಗ, ಸಚಿನ್ ತೆಂಡೂಲ್ಕರ್ ನೀಚಭಂಗ ರಾಜಯೋಗ. ತಿಳ್ಕೊಳ್ಳಿ, ಅಷ್ಟರಲ್ಲಿ ಅವ್ರಿಗೆ ಸ್ಥಾನ, ಮಾನ, ಹೆಸರು, ಕೀರ್ತಿ, ಆರೋಗ್ಯ, ಆಯುಷು ಎಲ್ಲವನ್ನೂ ಕೊಟ್ಟಂತಹ ಭಗವಂತ ನೀಚಭಂಗ ರಾಜಯೋಗ. ನೋಡಿ, ಲಕ್ಷ್ಮೀನಾರಾಯಣ ಯೋಗ. ಯಾರ ಯಾರು ಈ ನೀಚಭಂಗ ರಾಜಯೋಗ ಲಕ್ಷ್ಮೀನಾರಾಯಣ ಯೋಗದಲ್ಲಿ ಹುಟ್ಟಿರ್ತಾರೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಮಕ್ಕಳು, ಒಳ್ಳೆ ಗ ಒಳ್ಳೆ ಗಂಡ, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಎತ್ತರ ಸ್ಥಾನದಲ್ಲಿರ್ತಾರೆ. ಗರ್ಗ ಸಂಹಿತ ಅನ್ನೋ ಗ್ರಂಥದಲ್ಲಿ ಮಹರ್ಷಿ ಗರ್ಗ್ ಅವರು ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ, ತಾವು ನೋಡಬಹುದು.
ತಾವು ನೋಡಬಹುದು ಅದನ್ನ. ಬನ್ನಿ, ಹಾಗಾದರೆ ಮೂರನೇ ಭಾವದಲ್ಲಿ ಏನಪ್ಪ ಇದು ನೋಡಿ. ಮೂರನೇ ಭಾವ, ಮೂರನೇ ಭಾವದಲ್ಲಿ ಒಂದನೇ ಒಂದನೇ ಭಾವದ ಸ್ವಾಮಿ, ಮೂರನೇ ಭಾವದಲ್ಲಿ ಎರಡನೇ ಭಾವದ ಸ್ವಾಮಿ. ಬಟ್ ಎರಡನೇ ಭಾವನೂ ಇಲ್ಲಿ ನೀವು ಒಳ್ಳೆ ಅನುಭವಿಸ್ತೀರಾ ನೀವು. ಆಮೇಲೆ ಏಳನೇ ಭಾವದ ಸ್ವಾಮಿ, ಆಮೇಲೆ ಮೂರು ಮತ್ತು ಹತ್ತನೇ ಭಾವದ ಸ್ವಾಮಿ. ನೋಡಿ, ಎರಡನೇ ಭಾವ ಒಳ್ಳೇದಾಗುತ್ತೆ, ಯಾಕಂದ್ರೆ ಅಲ್ಲಿ ಬುಧ ಮತ್ತು ಶುಕ್ರ ಇದ್ದಾರೆ. ಅದು ಏನೇ ಆಗುತ್ತೆ ಇಲ್ಲಿ ಎರಡನೇ ಭಾವ, ಭಾವ ಎರಡರಲ್ಲಿ ಒಳ್ಳೆ ವ್ಯವಹಾರಸ್ಥರಾಗ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ಮಾಡ್ತೀರಿ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಇದೆ, ಮಾತಿನಲ್ಲಿ ದಾಟಿ ಇದೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಬಟ್ ಇಲ್ಲಿ ನೋಡ್ರಿ, ಒಂದನೇ ಭಾವ ವ್ಯಕ್ತಿತ್ವ ನೋಡಿ, ನಿಮ್ಮ ವ್ಯಕ್ತಿತ್ವ ಆಗಲಿ, ಅದು ವ್ಯಕ್ತಿತ್ವ ನಿಮ್ಗೆ ಬಹಳ ಲೇಟಾಗಿ ವಿಕಸನ ಆಗುತ್ತೆ. ಒಳ್ಳೆ ಗುಣಗಳು ಬೆಳಿಬೇಕಂದ್ರೆ ಬಹಳ ಲೇಟಾಗಿ, ಒಳ್ಳೆಯ ವಿಚಾರಗಳು ಬೆಳಿಬೇಕಂದ್ರೆ ಬಹಳ ಲೇಟಾಗಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ಬೇಕಂದ್ರೂ ಬಹಳ ಲೇಟ್ ಆಗುತ್ತೆ. Capacity, mentally capacity physically strong ಆಗ್ಬೇಕಂದ್ರೆ ಅದು ಡಿಲೇ ಆಗುತ್ತೆ. ಮೂರನೇ ಭಾವ ಡಿಲೇ ಭಾವ. ಅದು ಬುದ್ಧಿವಂತಿಕೆ, ಒಳ್ಳೆ ಇಮೇಜು, ಒಳ್ಳೆ ಗ್ರಾಸ್ಪಿಂಗ್ ಪವರ್ ಇವೆಲ್ಲವೂ ಡಿಲೇ ಆಗ್ತವೆ ನಿಮ್ಮದು ಒಂದನೇ ಭಾವದ್ದು. ವಿಚಿತ್ರ ಆದರೂ ನೋಡಿ, ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಒಳ್ಳೆ ಸಂಬಂಧ ಬೆಳೆಯುತ್ತೆ. ಬಹಳ ಪರಾಕ್ರಮಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಆಗಿರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾ ಆರ್ಡಿನರಿ ಇರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಏನೇ ಕಾಂಪಿಟೇಷನ್ ಅಂತ ಬಂದ್ರೆ ಗೆಲುವು ನಿಮ್ಮದೇ ಆಗಿರುತ್ತೆ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾ ಆಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಅದೇ ರೀತಿ ಏಳನೇ ದಾಂಪತ್ಯ ಸ್ವಲ್ಪ ಲೇಟ್ ಆಗುತ್ತೆ ನಿಮ್ದು. ಹೌದು, ಮದುವೆ ಡಿಲೇ ಆಯಿತು ಅಥವಾ ದಾಂಪತ್ಯದಲ್ಲಿ ಮಿಂಗಲ್ ಆಗೋದಾಗ್ಲಿ ಡಿಲೇ ಆಗುತ್ತೆ. ದಾಂಪತ್ಯ ದಾಂಪತ್ಯ ಸ್ವಲ್ಪ ಡಿಲೇ ಆಗುತ್ತೆ. ಹೆಂಡತಿಯ ಗುಣಗಳನ್ನು ಗಂಡನ ಗುಣಗಳಿಗೆ, ಗಂಡನ ಗುಣಗಳು ಹೆಂಡತಿಗಳಿಗೆ ಅರ್ಥ ಆಗೋದು ಡಿಲೇ ಆಗುತ್ತೆ. ದಾಂಪತ್ಯದ ಆಯುಷ್ಯ ಸ್ವಲ್ಪ ಹೆಚ್ಚಿಗೆ ಆಗುತ್ತೆ. ದಿನನಿತ್ಯ ಬರುವ ದುಡ್ಡು ಏನು ಕಡಿಮೆ ಇರೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ನಡೆಯೋದಿಲ್ಲ. ದಿನನಿತ್ಯದ ನಡವಳಿಕೆ ಅಂದರೆ ಒಂದಿನ ಕಷ್ಟ ಒಂದಿನ ಸುಖ ಅಂತ ಬಂದೇ ಬರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗ್ತೀರಿ, ಬೇಗ ಕ್ಲಿಕ್ ಆಗೋದಿಲ್ಲ. ಪ್ರೊಫೆಷ್ನಲಿ ಒಳ್ಳೆ ಹೆಸರು ತಗೊಳಕ್ ಆಗೋದಿಲ್ಲ. ಇದು ಏಳನೇ ಭಾವದ ಫಲ.
ಹತ್ತನೇ ಭಾವದ ಫಲ, ನೀವು ಮಾಡೋ ಕೆಲಸ ನಿಮ್ಗೆ ಬೇಗ ಕ್ಲಿಕ್ ಆಗೋದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ. ನೀವು ಕೆಲಸದಲ್ಲಿ ಗಳಿಕೆ ಆಗಲಿ, ಕೆಲಸದಲ್ಲಿ ಗೆಲುವು ಆಗಲಿ, ಕೆಲಸದ ವಿಧಾನ ಆಗಲಿ ನಿಮ್ಗೆ ಬೇಗ ನಿಮಗೆ ಕ್ಲಿಕ್ ಆಗೋದಿಲ್ಲ, ಡಿಲೇ ಆಗುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಸ್ವಲ್ಪ ಲೇಟಾಗಿ ಪಡ್ಕೋತೀರಿ. ಕಾರಣ ಇಷ್ಟೇ, ಹತ್ತನೇ ಭಾವದ ಸ್ವಾಮಿನೂ ಇಲ್ಲೇ ಇದ್ದಾನೆ. ಸೊ ಇಲ್ಲಿ ಇಲ್ಲೂ ನೋಡಿ, ಇಲ್ಲೂ ನೀಚ ಭಂಗ ಆಗಿದೆ, ಇಲ್ಲೂ ನೀಚ ಭಂಗ ಆಗಿದೆ, ಬಟ್ ವೇಸ್ಟ್ ಅದು ನೀಚ ಭಂಗ ಆಗಿದ್ದು ಮೂರನೇ ಭಾವದಲ್ಲಿ. ಮೂರನೇ ಭಾವ ಟ್ರಿಕ್ಸ್ ಟ್ರಿಕ್ ಭಾವ, ವೇಸ್ಟ್. ಬಟ್ ಒಂದು ಮಾತ್ರ ಹೇಳ್ಬೋದು, ಗುರುವಿನಿಂದ ವಸುಮತಿ ಯೋಗ ಜನರೇಟ್ ಆಗುತ್ತೆ. ಆಟಗಳಲ್ಲಿ ನೀವು ಬಹಳ ಎಕ್ಸ್ ಎಕ್ಸ್ಪರ್ಟ್ ಇರ್ತೀರಿ, ಅದರಲ್ಲಿ ನಾನು ಹೇಳ್ಬೋದು. ಯಾವುದಾದ್ರೂ ಒಂದು ಗೇಮು ಭಾಳ ಎಕ್ಸ್ಪರ್ಟ್ ಇರ್ತೀರಿ. ನೋಡಿ, ವಸುಮತಿ ಯೋಗ ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರು ನಲವತ್ತು ಇಲ್ಲ ನಲವತ್ತೈದು ವರ್ಷ ಆದ್ಮೇಲೆ ಕ್ಲಿಕ್ ಆಗ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ನೆಮ್ಮದಿ, ಒಳ್ಳೆ ಸುಖ, ಒಳ್ಳೆ ಮಕ್ಕಳು ಹುಡ್ತಾರೆ. ಆ ಮಕ್ಕಳಿಂದ ಸುಖವನ್ನು ಕಾಣ್ತಾರೆ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಪಡೀತಾರೆ ನಲವತ್ತು ವರ್ಷ ಅಥವಾ ನಲವತ್ತೈದು ವರ್ಷ ಆದಮೇಲೆ. ಅಲ್ಲಿಯವರೆಗೂ ಇಲ್ಲ ರೀ, ಅಲ್ಲಿಯವರೆಗೂ ಇಲ್ಲ. ನಾವೊಂದು ಮಾತು ಹೇಳ ನಿಮಗೆ, ಇದು ಟೋಟಲಿ ಈ ನಾಲ್ಕು ಗ್ರಹ ವೇಸ್ಟ್, ಇವು ಇಲ್ಲಿ ವೇಸ್ಟ್ ಆಗಿದ್ದಾವೆ. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ಇವು ಫುಲ್ ಡ್ಯಾಮೇಜು ಮಾಡಲ್ಲ ನಿಮಗೆ, ಫುಲ್ಲು ಡ್ಯಾಮೇಜ್ ಮಾಡಲ್ಲ, ಅವು ಡ್ಯಾಮೇಜು ಮಾಡಲ್ಲ, ಫುಲ್ ಉದ್ಧಾರ ಮಾಡಿಸ್ಕೊಡೋದಿಲ್ಲ, ಬರೀ ಡಿಲೇ, ಗುಡ್ಡಕ್ಕೆ ಮಣ್ಣು ಹೊರೋದು ಅಂತಾರೆ. ಫಾರ್ ಎಕ್ಸಾಂಪಲ್, ನೀವು ಶಿವಮೊಗ್ಗದಿಂದ ನೀವು ದಾವಣಗೆರೆಗೆ ಬರ್ಬೇಕಂದ್ರೆ ಎಷ್ಟು ಬೇಕಂದ್ರೆ ನನ್ನ ಪ್ರಕಾರ, ನನ್ಗೆ ಗೊತ್ತಿದ್ದ ಪ್ರಕಾರ ಒಂದು ಒಂದು ನಲವತ್ತು ಒಂದು ಗಂಟೆ ನಲವತ್ತೈದು ನಿಮಿಷ ಬೇಕು. ಬಟ್ ನೀವು ನಾಲ್ಕು ತಾಸು ತಗೋತೀರ. ಕಾರಣ ಈ ಡಿಲೇನೆಸ್. ಬಾ ಬೇಗ ಯಾವ ಕೆಲಸವೂ ಆಗೋದಿಲ್ಲ, ಬೇಗ ಯಾವುದು ಕ್ಲಿಕ್ ಆಗೋದಿಲ್ಲ, ದೊಡ್ಡ ಪ್ರಾಬ್ಲಮ್ ಅದು ನಿಮಗೆ. ಸೊ ಇತ್ತ ಶಾಂತಿನೂ ಮಾಡ್ಸಕ್ ಬರೋದಿಲ್ಲ, ಯಾಕಂದ್ರೆ ಮೂರನೇ ಮನೆಯಲ್ಲಿ ಸ್ವಗ್ರಹಿ ಸ್ವಗ್ರಹಿ ಕುಜ, ಉಚ್ಚ ಶುಕ್ರ, ನೀಚಭಂಗ ಶನಿ, ಗುರು ಮೂರನೇ ಮನೆಯಲ್ಲಿ. ಟೊಟ್ಟಲಿ ಹೇಳ್ಬೇಕಂದ್ರೆ ಇವು ನಾವು ನಾಲ್ಕು ಗ್ರಹಗಳು ನಿಮ್ಮ ಜಾತಕದಲ್ಲಿ ವೇಸ್ಟ್ ಆಗಿದೆ ಅಂದ್ರೂ ಅಡ್ಡಿ ಇಲ್ಲ. ಬನ್ನಿ, ಆರನೇ ಮನೆಯಲ್ಲಿ ಗ್ರಹಣ ದೋಷ ಆಗಿದೆ.
ಬಹಳ ಕೆಟ್ಟದ್ರಿ. ಕರ್ಕ ರಾಶಿಯಲ್ಲಿ ರಾಹು ಗ್ರಹಣ ದೋಷ ಮಾಡೋದು ಬಹಳ ಕೆಟ್ಟದ್ದು. ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋಬಹುದು, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೊಡ್ಬೋದು, ವಿರೋಧಿಗಳು ಹುಟ್ಟುಕೋಬಹುದು, ಆರೋಗ್ಯದ ಸಮಸ್ಯೆ ಕಾಡಬಹುದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಗುರಿ ಆಗ್ಬೋದು, ಅಪವಾದವನ್ನು ಹೊತ್ಕೋಬಹುದು, ಕೋರ್ಟು ಕಚೇರಿ ಅಡ್ಡಾಡಬಹುದು, ಎಲುಬು ಕೀಲುಗಳ ತೊಂದರೆ ಬರಬಹುದು, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗ್ಬೋದು, ಕೆಟ್ಟ ಘಟನೆಗಳಲ್ಲಿ ಹುಟ್ಕೋಬಹುದು, ಆಕ್ಸಿಡೆಂಟಲ್ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಆಗ್ಬೋದು. ಬಹಳ ಕೆಟ್ಟ ಸಮಯ ನೋಡ್ಬೋದು. ಅತ್ತೆ ಮನೆಯವರ ಜೊತೆಗೆ ಜಗಳ ಆಗ್ಬೋದು. ಇವೆಲ್ಲವೂ ಆಗುವುದು ಗ್ರಹಣ ದೋಷದಿಂದ. ದಯವಿಟ್ಟು ಈಗ ರಾಹು ಶಾಂತಿ ಕೇತು ಶಾಂತಿ ಮಾಡ್ಕೊಳ್ಳೇಬೇಕು. ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ನೋಡಿ, ಅಷ್ಟಮ ಚಂದ್ರ ಶನಿ ಮೂರನೇ ಮನೆಯಲ್ಲಿರೋದ್ರಿಂದ ಈ ಅಷ್ಟಮ ಚಂದ್ರನಿಂದ ನಿಮಗೆ ಒಂದು ಬಹಳ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಏನು ಬಹಳ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಹೌದು, ನಿಮ್ಗೆ ಹುಟ್ಟುವ ಮಕ್ಕಳಿಂದ ನೀವು ತೊಂದರೆ ಅನುಭವಿಸ್ಬೋದು, ಇಲ್ಲ ಯಾವುದಾದ್ರೂ ಹೆಣ್ಣಿನಿಂದ ನಿಮಗೆ ಮೋಸ ಆಗ್ಬೋದು, ಇಲ್ಲ ಯಾವುದಾದ್ರೂ ಅವಳ ಅತ್ತೆ ಆಗಿರ್ಬೋದು, ಅವಳು ನಾದ್ನಿ ಆಗಿರ್ಬೋದು, ಅವಳು ಗೆಳತಿ ಆಗಿರ್ಬೋದು, ಅವಳು ಪಕ್ಕದ ಮನೆಯವಳಾಗಿರ್ಬೋದು, ಯಾರೇ ಆಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಕೇಮದ್ರುಮ ದೋಷ ಆಗ್ತಿತ್ತು, ಆಗಿಲ್ಲ, ಸ್ವಲ್ಪ ಲೈಟಾಗಿ ಅದನ್ನ ರಿಮೂವ್ ಆಗಿದೆ. ಇಲ್ಲ, ಇದು ಮಾತ್ರ ನಿಜ, ಚಂದ್ರ ಚಂದ್ರನಿಂದ ನಿಮಗೆ ಮೋಸ ಆಗುತ್ತೆ. ನೀರು ಮತ್ತು ಹೆಣ್ಣಿನಿಂದ ಮೋಸ ಹೋಗುವುದು, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು ನೋಡಿ, ಇಲ್ಲಿ ನಿಮ್ಮ ಜಾತಕ ಹೆಂಗಿದೆ ಅಂದ್ರೆ, ಒಂದನೇ ಮನೆ ಕೆಟ್ಟಿದೆ, ಎರಡನೇ ಮನೆ ಓಕೆ, ಮೂರನೇ ಮನೆ ಓಕೆ, ನಾಲ್ಕನೇ ಮನೆ ಓಕೆ, ಐದನೇ ಮನೆ ಓಕೆ, ಆರನೇ ಮನೆ ಕೆಟ್ಟಿದೆ, ಏಳನೇ ಮನೆ ಓಕೆ, ಎಂಟನೇ ಮನೆ ಕೆಟ್ಟಿದೆ, ಒಂಬತ್ತನೇ ಮನೆ ಓಕೆ, ಹತ್ತನೇ ಮನೆ ಕೆಟ್ಟಿದೆ, ಹನ್ನೊಂದನೇ ಮನೆ ಕೆಟ್ಟಿದೆ, ಹನ್ನೆರಡನೇ ಮನೆ ಕೆಟ್ಟಿದೆ. ಇವೆಲ್ಲ ಕೆಟ್ಟಿದೆ, ಕೆಟ್ಟಾಗಿವೆಲ್ಲ ಭಾವಗಳು. ಸೊ ಏನು ಮಾಡ್ಬೇಕಂದ್ರೆ ಒಂದು ಸಾಲಿ ನೀವು ಏನು ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡು ಏನು ಚಂದ್ರಶಾಂತಿ ಮಾಡ್ಕೋಬೇಕು. ಚಂದ್ರಶಾಂತಿ ಮಾಡ್ಕೋಬೇಕು. ಚಂದ್ರಶಾಂತಿ ಮಾಡ್ಕೊಂಡಿದ್ದಕ್ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಫಲವನ್ನೇ ಪಡ್ಕೋತೀರಿ. ಹೌದು, ಇವನ್ನೇನು ಮಾಡೋಕ್ಕಾಗಲ್ಲ, ಇವೇನಿದಾವಲ್ಲ ಇವನ್ನೇನು ಮಾಡೋಕ್ಕಾಗಲ್ಲ. ಶಾಂತಿನೂ ಮಾಡೋಕ್ಕೆ ಬರಲ್ಲ, ಇತ್ತಾಗ ಇದನ್ನು ಮಾಡೋಕ್ಕೆ ಬರೋದಿಲ್ಲ. ಕುಜ ಸ್ವಗೃಹಿಯಾಗಿದ್ದಾನೆ, ಸೂರ್ಯ ನೀಚ, ಶನಿ ನೀಚ ಭಂಗ ಆಗಿದ್ದಾನೆ, ಸೂರ್ಯ ಉಚ್ಚ ಸ್ಥಾನದಲ್ಲಿದ್ದಾನೆ, ಗುರು ಮೂರನೇ ಮನೆಯಲ್ಲಿದ್ದಾನೆ, ವಸುಮತಿ ಯೋಗ. ನಿಮ್ಮದು ಜಾತಕ ಅದೇ ಹೇಳಿದ್ನಲ್ಲ, ವಿಚಿತ್ರ ಜಾತಕ ನಿಮ್ಮದು ಅಂತ. ಯಾಕಂದರೆ ಇದಕ್ಕೆ ಹೇಳಿದ್ ನಾನು.
ರುಚಕ ಮಹಾಪುರುಷ ರಾಜಯೋಗ ಆಗಿದೆ ನೋಡಿ ನಿಮ್ಮದು. ರುಚಕ ಮಹಾ ರುಚಕ ಮಹಾಪುರುಷ ರಾಜಯೋಗ ಇದೆ. ಒಳ್ಳೆ ದಾಂಪತ್ಯವನ್ನು ನೀವು ಅನುಭವಿಸ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ ಕೆಲಸದ ವಿಚಾರವಾಗಿ ನೋಡೋಣ. ಕೆಲಸದ ವಿಚಾರವಾಗಿ ಶನಿ ಅಷ್ಟಮದಲ್ಲಿದ್ದಾನೆ. ಕೆಲಸ ಮಾಡ್ ಕೆಲಸ ಕಷ್ಟ ಸರ್ ನಿಮಗೆ, ಬಟ್ ಗಜಕೇಸರಿ ಯೋಗ ಆಗಿದೆ ನಿಮಗಿಲ್ಲಿ. ಹೌದು, ಏಳನೇ ಮನೆಯಲ್ಲಿ ಗುರು, ಹತ್ತನೇ ಮನೆಯಲ್ಲಿ ಚಂದ್ರ. ನೋ ಪ್ರಾಬ್ಲಮ್, ನೀವು ಯಾವುದೇ ಬಿಸ್ನೆಸ್ ಮಾಡಿದ್ರೆ ನೂರಕ್ಕೆ ನೂರು ಒಳ್ಳೆ ಒಳ್ಳೆ ಲಾಭವನ್ನು ಪಡ್ಕೋತೀರಿ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಬಹಳ ಒಳ್ಳೆ ಲಾಭ ಪಡಿತೀರಿ ನೀವು. ರಾಹು ದಶೆ ನಡೀತಾ ಇದೆ, ಹಾಗೇನಾದರೂ ನೋಡಿ, ರಾಹು ದಶೆಯಿಂದ ಗುರು ದಶೆಗೆ ಹೋಗ್ತೀರಿ ಯಾವಾಗ? ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಚಂದ್ರಶಾಂತಿ ಮಾಡ್ಕೊಳ್ಳಿ, ಬಹಳ ಬಹಳ ಮುಖ್ಯ ಇದು. ಹೌದು, ಮಾಡ್ಕೊಳ್ಳೇಬೇಕಾಗಿರುವಂಥ ಕರ್ತವ್ಯ ಇದೆ ನಿಮಗೆ, ದಯವಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಾನು ಹೇಳಿದ ಎಲ್ಲ ಫಲಗಳನ್ನು ನೀವು ಇದು ಏನು ಹೇಳಿದ ಎಲ್ಲ ಪೂಜೆಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.